ಗೈಸ್, ತುಂಬ ಜನ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡ್ತಾ ಇರೋರಿಗೆ ರೀಯೂಸ್ಡ್ ಕಂಟೆಂಟ್ ಪ್ರಾಬ್ಲಮ್ ಬರ್ತಾಯಿತ್ತು. ಅದು ಯಾಕೆ ಬರ್ತಿತ್ತು ಅಂತಂದರೆ, ತುಂಬ ಜನ ಗ್ರೀನ್ ಸ್ಕ್ರೀನ್ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ರು. ಇವತ್ತು ಎಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಇವಾಗ ನೀವು ಗ್ರೀನ್ ಸ್ಕ್ರೀನ್ ವಿಡಿಯೋನ ಮಾಡ್ಬೋದು, ಆದರೆ ಕೆಲವೊಂದಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ, ಆಯಿತಾ? ಅದನ್ನು ನೀವು ಫಾಲೋ ಮಾಡಲೇಬೇಕು, ಇಲ್ಲ ಅಂತಂದರೆ ರೀಯೂಸ್ಡ್ ಕಂಟೆಂಟ್ ಬರುತ್ತೆ. ಇವತ್ತು youtube monetization ಮೇಲೆ ಒಂದು ಇಂಪಾರ್ಟೆಂಟ್ update ಬಂದಿದೆ ಯಾರೆಲ್ಲ ಗ್ರೀನ್ ಸ್ಕ್ರೀನ್ ವೀಡಿಯೋಸ್ ಮಾಡೋರಿಗೆ. ಸೊ ಏನು update ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ವೀಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಗೈಸ್, ನೀವೇನಾದ್ರು ಫಸ್ಟ್ ಟೈಮ್ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಾರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ತುಂಬ ಹಳೆ ವೀಡಿಯೋಸ್ಗಳೆಲ್ಲ ನೋಡು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಆಯಿತಾ? ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಗೈಸ್, ಇವಾಗ ನೀವು ಯೂಟ್ಯೂಬಲ್ಲಿ ನೋಡಿರ್ತೀರಾ, ಕೆಲವು ಕಡೆ ಶಾರ್ಟ್ಸಲ್ಲಿ ಅಥವಾ ಕೆಲವು ಕಡೆ ಲಾಂಗ್ ವೀಡಿಯೋಸ್ಗಳಲ್ಲಿ ಸೊ ಕೆಲವರು ಬ್ಯಾಕ್ಗ್ರೌಂಡಲ್ಲೇ ಒಂದು ವಿಡಿಯೋ ಹೋಗ್ತಾ ಇರುತ್ತೆ, ಮುಂದೆಗಡೆ ಅವರ ಫೇಸ್ ಮಾತ್ರ ತೋರಿಸ್ತಾ ಇರುತ್ತೆ, ಸುಮ್ಮನೆ ರಿಯಾಕ್ಟ್ ಮಾಡಿರ್ತಾರೆ, ಆಯಿತಾ? ಆ ಥರ ವೀಡಿಯೋಸ್ಗಳು ನೀವು ನೋಡಿರ್ತೀರ. ಆ ಥರ ವೀಡಿಯೋಸ್ಗಳು ಮಾಡೋರಿಗೆ ಈ ಈ ನಡುವೆ ತುಂಬ ಜನಕ್ಕೆ ರೀಯೂಸ್ಡ್ ಕಂಟೆಂಟ್ ಪ್ರಾಬ್ಲಮ್ ಬರ್ತಾಯಿತ್ತು, ಆಯಿತಾ? ಬಟ್ ಇನ್ನು ಮುಂದೆ ಬರೋದಿಲ್ಲ ಇವಾಗ ನಾನು ಹೇಳೋದನ್ನು ನೀವು ಮಾಡ್ತು ಅಂತಂದರೆ. ಸೊ ಹಾಗಾದರೆ ಈಗ ನಾನು ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ, ಆಯಿತಾ? ಅದು ಯಾವ ಥರ ಅಂತ ನಿಮ್ಗೆ ಅರ್ಥ ಆಗ್ತಿಲ್ಲ ಅಂತಂದರೆ. ಸೊ ಈಗ ನಾನು ನನ್ನ ಒಂದು youtube ಚಾನಲ್ನ ಓಪನ್ ಮಾಡ್ಕೊಳ್ತೀನಿ. ಸೊ ಈಗ ಸುಮ್ಮನೆ ಒಂದು ಎಕ್ಸಾಂಪಲ್ ನಾನು ನಿಮಗೆ ತೋರಿಸೋದಕ್ಕೆ. ಓಕೆ, ಇವಾಗ ನಾನು ನನ್ನ ಒಂದು ವ್ಲಾಗ್ ಚಾನಲ್ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಯಾವುದಾದ್ರೂ ಒಂದು ಶಾರ್ಟ್ಸನ್ನು ಓಪನ್ ಮಾಡ್ಕೊಳ್ತೀನಿ. ಈ ಒಂದು ಶಾರ್ಟ್ಗೆ ಸೊ ನಾನು ಬೇಕಾದರೆ ವೀಡಿಯೋ ರೆಕಾರ್ಡ್ ಮಾಡ್ಬೋದು ಮೇಲ್ಗಡೆ, ಆಯಿತಾ? ಸೊ ಇಲ್ಲಿ ನಾನು ಜಸ್ಟ್ ಇಲ್ಲಿ ಶೆ ರೀಮಿಕ್ಸ್ ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ನಾನು ಕ್ಲಿಕ್ನ ಮಾಡಿ ಗ್ರೀನ್ ಸ್ಕ್ರೀನ್ ಆಪ್ಷನ್ನ ಸೆಲೆಕ್ಟ್ ಮಾಡ್ತೀನಿ. ಇದನ್ನು ಸೆಲೆಕ್ಟ್ ಮಾಡಿದಾಗ ನನಗೆ ಹಿಂದೆಗಡೆ ವಿಡಿಯೋ ಎಷ್ಟು ಏನಿದೆ ಅನ್ನೋದು ನಮಗಿಲ್ಲಿ ಬರುತ್ತೆ. ಸೊ ಇಲ್ಲಿ ಬಂದ ಮೇಲೆ ಇಲ್ಲಿ ಡನ್ ಮೇಲೆ ಕ್ಲಿಕ್ನ ಮಾಡಿದ್ಮೇಲೆ ಈ ವಿಡಿಯೋ ಮೇಲ್ಗಡೆ ನನ್ನ ವಿಡಿಯೋ ಬರುತ್ತೆ, ಆಯಿತಾ? ಸೊ ಇಲ್ಲಿ ನೀವು ನೋಡ್ಬೋದು. ಇವಾಗ ನಾನು ಈ ಥರ ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲಿ ಏನಾದರೂ ಈ ವಿಡಿಯೋನ ಅಪ್ಲೋಡ್ ಮಾಡ್ತು ಅಂತಂದರೆ ಸೊ ನನಗೆ ರೀಯೂಸ್ಡ್ ಕಂಟೆಂಟ್ ಬರುತ್ತೆ, ಆಯಿತಾ? ಸೊ ಇದು ತುಂಬ ಜನಕ್ಕೆ ಈ ಒಂದು ಪ್ರಾಬ್ಲಮ್ ಆಗ್ತಾಯಿತ್ತು. ಬಟ್ ಇವಾಗ ಈ ಥರ ವೀಡಿಯೋಸ್ಗಳನ್ನ ಮಾಡು ನಿಮಗೆ ರೀಯೂಸ್ಡ್ ಕಂಟೆಂಟ್ ಬರಬಾರ್ದು ಅಂತಂದರೆ ಇವಾಗ ನೀವು ಒಂದು ಕೆಲಸ ಮಾಡ್ಬೋದು, ಆಯಿತಾ? ಸೊ ಅದನ್ನು ಯೂಟ್ಯೂಬರ್ ಇವಾಗ update ಕೊಟ್ಟಿದ್ದಾರೆ. ಅದೇನಪ್ಪ ಅಂತಂದರೆ ಇವಾಗ ನಾನು ಬ್ಯಾಕಿಗೆ ಬಂದುಬಿಡ್ತೀನಿ ತೋರಿಸೋದಕ್ಕೆ. ನೋಡಿ, ಈಗ ಈ ಒಂದು ಶಾರ್ಟ್ಸ್ಗೆ ನೀವು ಈ ಥರ ಗ್ರೀನ್ ಸ್ಕ್ರೀನ್ ಎಫೆಕ್ಟ್ ಮಾಡಬೇಕು ಅಂತಂದರೆ ಇಲ್ಲಿ ಶೇರ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ ಗ್ರೀನ್ ಸ್ಕ್ರೀನ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನೀವು ಎಷ್ಟೊತ್ತು ವೀಡಿಯೋ ಬೇಕೋ ಅದನ್ನು ನೀವು ಇಷ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಒಂದು ಮೇಲ್ಗಡೆ ಒಂದು ಸ್ಪೀಕರ್ ಸಿಂಬಲ್ ಇದೆಯಲ್ಲ ಗೈಸ್, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಶಾರ್ಟ್ ಮ್ಯೂಸಿಕ್ ಏನಿದೆ ಅದು ಡೌನ್ ಆಗುತ್ತೆ, ಆಯಿತಾ? ಸೊ ಇವಾಗ ಡನ್ ಮೇಲೆ ಕ್ಲಿಕ್ನ ಮಾಡಿ ಇವಾಗ ನೀವು ಏನು ಬೇಕಾದ್ರೂ ಕೂಡ ರೆಕಾರ್ಡ್ ಮಾಡ್ಬೋದು. ಆಮೇಲೆ ಇವಾಗ ನೀವು ಏನು ರೆಕಾರ್ಡ್ ಮಾಡ್ತೀರಾ, ಸೊ ಈ ಒಂದು ವಿಡಿಯೋನ ನೀವು ರೆಕಾರ್ಡ್ ಮಾಡಾದ್ಮೇಲೆ ಸೊ ಇಲ್ಲಿ ನೀವು ನಿಮ್ಮದು ಗ್ರೀನ್ ಸ್ಕ್ರೀನ್ ಎಫೆಕ್ಟ್ ಇದೆ ನೋಡಿ, ಆಯಿತಾ? ಈಗ ನಾನು ಡನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ಇಲ್ಲಿ ನಂದು ನಂದು ಚಿತ್ರ ಇದೆ ನೋಡಿ, ಅಂದರೆ ನಂದು ವಿಡಿಯೋ ಬರ್ತಾ ಇದೆಯಲ್ಲ ಅದು ತುಂಬ ಹತ್ರ ಇರಬೇಕು, ಆಯಿತಾ? ಸೊ ಜಾಸ್ತಿ ಸಣ್ಣದಾಗಿ ಮಾಡಿಬಿಡೋದು. ಸೊ ತುಂಬ ಜನ ಇದನ್ನು ಈಗ ನಾವು ಈ ಗ್ರೀನ್ ಸ್ಕ್ರೀನ್ ಎಫೆಕ್ಟ್ ಮಾಡ್ತಾ ಇದೀವಿ ಅಂತಂದರೆ ಸೊ ಅವರು ತುಂಬ ಚಿಕ್ಕದಾಗಿರ್ತಾರೆ, ಆಯಿತಾ? ವಿಡಿಯೋ ಮಾತ್ರ ತುಂಬ ದೊಡ್ಡದಾಗಿ ಬರ್ತಾ ಇರುತ್ತೆ. ಆ ಥರ ಮಾಡೋದ್ರಿಂದ ನಿಮಗೆ ರೀಯೂಸ್ಡ್ ಕಂಟೆಂಟ್ ಬರುತ್ತೆ. ಸೊ ನಿಮ್ಮ ಒಂದು ಫೇಸು ಇಷ್ಟ ಇಷ್ಟು ಇಷ್ಟು ಅಟ್ಲೀಸ್ಟ್ ಇಷ್ಟಾದರೂ ಇರಬೇಕು, ಆಯಿತಾ? ಸೊ ಇಷ್ಟು ಇಲ್ಲ ಅಂದರೆ ಅಟ್ಲೀಸ್ಟ್ ಇಷ್ಟಾದರೂ ಇರಬೇಕು, ಅರ್ಥ ಆಯ್ತಾ? ಇದಕ್ಕಿಂತ ಕಮ್ಮಿ ಚಿಕ್ಕದಾಗಿ ಮಾಡೋದು, ಆ ಥರ ಏನಾದ್ರು ಮಾಡ್ತು ಅಂತಂದರೆ ನಿಮಗೆ ರೀಯೂಸ್ಡ್ ಕಂಟೆಂಟ್ ಬರುತ್ತೆ. ಸೊ ಈಗ ಗ್ರೀನ್ ಸ್ಕ್ರೀನ್ ವೀಡಿಯೋಸ್ಗಳನ್ನ ಮಾಡೋರಿಗೆ ಇದೊಂದು update ಕೊಟ್ಟಿದ್ದಾರೆ, ಆಯಿತಾ? ನೀವು ಯೂಸ್ ಮಾಡ್ತೀರಾ ಅಂತಂದರೆ ಆಡಿಯೋನ ಮ್ಯೂಟ್ ಮಾಡಿ ಒಂದು, ಜೊತೆಗೆ ನಿಮ್ಮ ಒಂದು ಫೇಸ್ ಏನಿದೆ ಅದು ತುಂಬ ದೊಡ್ಡದಾಗಿ ಇರಬೇಕು, ಆಯಿತಾ? ಈ ಥರ ಮಾಡೋದ್ರಿಂದ ಯಾವುದೇ ಥರ ಇನ್ನು ಮುಂದೆ ರೀಯೂಸ್ಡ್ ಕಂಟೆಂಟ್ ಬರೋದಿಲ್ವಂತೆ. ಸೊ youtube ಲ್ಲಿ ವೀಡಿಯೋಸ್ಗಳನ್ನ ಮಾಡೋರಿಗೆ. ಓಕೆ, ಇದಕ್ಕಿಂತ ಗುಡ್ ನ್ಯೂಸ್ ಇನ್ನೊಂದು ಏನಾದ್ರು ಬೇಕಾ ಗೈಸ್? ಎಂಜಾಯ್ ಮಾಡಿ. ಎಲ್ಲ ವೀಡಿಯೋಸ್ಗಳಿಗೂ ಕೂಡ ಇವಾಗ ನೀವು ರಿಯಾಕ್ಟ್ ಮಾಡ್ಬೋದು, ಬಟ್ ನಾನು ಹೇಳೋ ಪಾಯಿಂಟ್ಸನ್ನ ಮೈಂಡಲ್ಲಿ ಇಟ್ಕೊಂಡು ಮಾಡಿ ಅಷ್ಟೇ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all guys.